ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ SNEHAJEEVI.comಗೆ ತಮಗೆಲ್ಲ ಆದರದ ಸ್ವಾಗತ, ಸುಸ್ವಾಗತ. ಆತ್ಮೀಯ ಸ್ನೇಹಿತರೆ, ಈ ನವಿಲು ಬಗ್ಗೆ ತಮಗೆ ಏನೆಲ್ಲ ಗೊತ್ತಿದೆ? ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ ಅಂತ ರಾಷ್ಟ್ರದಲ್ಲಿ ಅದಕ್ಕೆ ಒಂದು ಉನ್ನತವಾದಂಥ ಸ್ಥಾನ ಕೊಡಲಾಗಿದೆ. ಆದರೆ ನಮ್ಮ ಇತಿಹಾಸ ಪೂರ್ವ ಕಾಲದಲ್ಲಿಯೂ ಕೂಡ, ಅಂದರೆ ತ್ರೇತಾಯುಗ ದ್ವಾಪರ ಯುಗದಲ್ಲೂ ಕೂಡ ಈ ನವಿಲಿಗೆ ಅಷ್ಟೇ ಮಹತ್ವವಾದಂಥ ಒಂದು ಕೊಡುಗೆಯನ್ನು ಆ ಒಂದು ಜನಾಂಗ, ಆ ಒಂದು ಕಾಲಘಟ್ಟ ಕೊಟ್ಟಿದೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಎರಡು ವಿಷಯ ಹೇಳಕ್ಕೆ ಬರ್ತಾ ಇದ್ದೀನಿ. ಒಂದು, ನವಿಲ್ ಯಾವ ಥರ ಗರ್ಭಧರಿಸ್ತದೆ, ಮತ್ತು ಶ್ರೀ ಭಗವಾನ್ ಶ್ರೀಕೃಷ್ಣ ಆ ನವಿಲನ್ನು ತನ್ನ ಒಂದು ಕಿರೀಟದಲ್ಲಿ, ಅಂದರೆ ತನ್ನ ಒಂದು ತಲೆಯಲ್ಲಿ ಅದನ್ನು ಇಟ್ಟುಕೊಳ್ಳಲು ಕಾರಣವೇನು ಅಂತ. ಮೊದಲನೇದಾಗಿ ಸ್ನೇಹಿತರೆ, ಶ್ರೀಕೃಷ್ಣ ನವಿಲನ್ನು ತನ್ನ ತಲೆಯಲ್ಲಿ ಇಟ್ಕೊಳ್ಳಲು ಕಾರಣವೇನು, ಆ ನವಿಲುಗರಿಯನ್ನು ತನ್ನ ತಲೆಯಲ್ಲಿ ಇಟ್ಕೊಳ್ಳಲು ಕಾರಣವೇನು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ತ್ರೇತಾಯುಗದಲ್ಲಿ ರಾಮ ಮತ್ತು ಸೀತೆ ವನವಾಸದಲ್ಲಿರ್ಬೇಕಾದ್ರೆ ಆ ಕಾಡಲ್ಲೆಲ್ಲ ಅಲ್ದಾಡ್ಬೇಕಾದ್ರೆ ಅವರಿಗೆ ಬಾಯಾರಿಕೆ ಆಗುತ್ತೆ, ಎಲ್ಲೂ ಕೂಡ ನೀರು ಸಿಗೋದೇ ಇಲ್ಲ. ಅಂಥ ಸಮಯದಲ್ಲಿ ರಾಮ ಈ ಅರಣ್ಯ ದೇವನನ್ನು ಪ್ರಾರ್ಥಿಸಿದಾಗ ಅಲ್ಲಿ ಒಂದು ನವಿಲು ಕಾಣಿಸ್ಕೊಂಡ್ಬಿಡ್ತದೆ. ಆ ನವಿಲು ಹೇಳುತ್ತೆ, ನಿಮಗೆ ನೀರೆಲ್ಲಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಸೀತೆಗೆ ವಿಪರೀತ ಬಾಯಾರಿಕೆ ಆಗಿರ್ತದೆ. ಆಯಿತು, ದಟ್ಟವಾದಂಥ ಕಾಡಿದೆ, ನೀರು ಎಲ್ಲಿ ಅಂತ ಹುಡ್ಕಾಡ್ಕೊಂಡು ಹೋಗಬೇಕು. ಆವಾಗ ರಾಮ ಕೇಳ್ತಾನೆ ನವಿಲಿಗೆ, ನೀನು ಗಿಡಗಳಲ್ಲಿ ನಿನ್ನ ಬಣ್ಣ ಮರಗಳ ಬಣ್ಣ ಒಂದೇ ಇದೆ, ನೀನು ಹಾರಾಡ್ಕೊಂಡು ಹೋಗ್ತಿರ್ತೀಯ, ಹಾಗಾದರೆ ನಮಗೆ ದಾರಿ ಹೇಗೆ ಸಿಗಬೇಕು ಅಂತ. ಆಗ ನವಿಲು ಹೇಳುತ್ತೆ, ನೀವು ಬನ್ನಿ ನನ್ನ ಹಿಂದೆ ಹಿಂದೆ, ನಾನು ನಿಮಗೆ ದಾರಿ ತೋರಿಸ್ತೀನಿ ಅಂತ ನವಿಲು ಶ್ರೀರಾಮನಿಗೆ ಹೇಳ್ತದೆ. ನವಿಲು ಮೇಲಕ್ಕೆ ಹಾರ್ತಾ ಹಾರ್ತಾ ಹೋಗ್ತಾ ಇರ್ಬೇಕಾದ್ರೆ ತನ್ನ ಒಂದೊಂದೇ ಒಂದೊಂದೇ ಪಂಖಗಳನ್ನು ಬಿಚ್ಚಿ ನೆಲಕ್ಕೆ ಉರುಳಿಸ್ತಾ ಉರುಳಿಸ್ತಾ ಹೋಗುತ್ತೆ, ಆ ನೀರಿರೋ ಕಡೆ ಹೋಗ್ತಾ ಹೋಗ್ತಾ. ಹೀಗೆ ಒಂದಷ್ಟು ದೂರ ಹೋದ್ಮೇಲೆ ರಾಮ ಮತ್ತು ಸೀತೆ ಆ ನವಿಲಿನ ಒಂದು ರೆಕ್ಕೆಗಳು, ಅಂದರೆ ನಾವೇನು ನವಿಲು ಗರಿ ಅಂತೀವಿ ಇವತ್ತು, ಅವುಗಳನ್ನು ಆರಿಸ್ಕೊಂಡು ಆರಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ನವಿಲು ಸಂಪೂರ್ಣ ಬೆತ್ತಲೆಯಾಗಿ ಬಿದ್ದಿರುತ್ತೆ, ಅದರ ಮೈಯಲ್ಲಿ ಒಂದು ಗರಿಗಳಿಲ್ಲ. ರಾಮ ನೋಡ್ತಾನೆ, ಏನಿದು, ಯಾಕೆ ಹಿಂಗೆ? ಆವಾಗ ನವಿಲು ಹೇಳುತ್ತೆ, ನಿಮಗೆ ದಾರಿ ತೋರಿಸ್ಬೇಕು ಅಂತ, ನಿಮ್ಮ ಸೇವೆಯಲ್ಲಿ ನಾನು ಬರಬೇಕು ಅಂತ ಹೀಗೆ ಮಾಡಿದೆ ಅಂತ ನವಿಲು ಹೇಳುತ್ತೆ. ಆಗ ರಾಮ ಮತ್ತು ಸೀತೆಗೆ ನವಿಲ ಮೇಲೆ ತುಂಬ ಗೌರವ, ತುಂಬ ಪ್ರೀತಿ ಹುಟ್ಟುಬಿಟ್ಟು ಅವ್ರು ಆವಾಗ ಹೇಳ್ತಾರೆ, ಈ ನಿನ್ನ ಉಪಕಾರವನ್ನು ನಾವು ಯಾವತ್ತೂ ಮರೆಯೋದಿಲ್ಲ, ಮುಂದಿನ ದಿನಗಳಲ್ಲಿ, ಮುಂದಿನ ಜನ್ಮದಲ್ಲಿ ನಿನ್ನ ಋಣವನ್ನು ನಾನು ತೀರಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ರಾಮ ಪ್ರಾಮಿಸ್ ಮಾಡ್ತಾನೆ. ಅಲ್ಲೇ ಪಕ್ಕದಲ್ಲಿ ನೀರಿರುತ್ತೆ, ತಮ್ಮ ಬಾಯಾರಿಕೆಯನ್ನು ಅವರು ಆರಿಸ್ಕೊಳ್ತಾರೆ. ಅಲ್ಲಿಂದ ಹೀಗಾಗಿ ಮುಂದೆ ಇನ್ನೊಂದು ಕತೆ ಕೂಡ ಹುಟ್ಕೊಳ್ತದೆ. ಶ್ರೀಕೃಷ್ಣನಿಗೆ ರಾಧೆ ತನ್ನ ಪ್ರೇಮದ ಕಾಣಿಕೆಯಾಗಿ ಶ್ರೀಕೃಷ್ಣನ ಆ ಒಂದು ತಲೆಯಲ್ಲಿ ಕಿರೀಟದಲ್ಲಿ ನವಿಲುಗರಿಯನ್ನು ಇಡ್ತಾಳೆ ಅಂತ ಕೂಡ ಒಂದು ಪ್ರತೀತಿ ಬರ್ತದೆ ಬಂಧುಗಳೇ. ಈಗ ಮುಖ್ಯವಾಗಿ ವಿಷಯಕ್ಕೆ ಬರೋಣ ಅಂತಂದರೆ, ನವಿಲು ಗರ್ಭ ಧರಿಸೋದು ಹೇಗೆ? ಬಹಳಷ್ಟು ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ. ಏನಂತಂದರೆ, ಈ ಒಂದು ವಾತಾವರಣದಲ್ಲಿ ಬದಲಾವಣೆ ಆದಾಗ, ನವಿಲಿಗೆ ವಿಪರೀತ ಮನಸ್ಸಿಗೆ ಸಂತೋಷವಾದಾಗ ಗಂಡು ನವಿಲು ತನ್ನ ಗರಿಗಳನ್ನೆಲ್ಲ ಬಿಚ್ಕೊಂಡು ಕುಣಿತಾ ಇರ್ತದಂತೆ. ಆವಾಗ ಹೆಣ್ಣು ನವಿಲು ಬಂದ್ಬಿಟ್ಟು ಆ ಗಂಡು ನವಿಲಿನ ಕಣ್ಣೀರನ್ನು ಕುಡಿದು ಗರ್ಭವನ್ನು ಧರಿಸ್ತದೆ. ಆ ಕಣ್ಣೀರಿನಿಂದ ನವಿಲು ಮೊಟ್ಟೆಗಳನ್ನು ಇಡುವಂತಾಗ್ತದೆ ಅಂತ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಆದರೆ ಬಂಧುಗಳೇ, ನಿಮಗೆಲ್ಲ ಗೊತ್ತಿರಬೇಕು, ನವಿಲು ಕೂಡ ಒಂದು ಪಕ್ಷಿಯಾಗಿರೋದ್ರಿಂದ ಉಳಿದೆಲ್ಲ ಪಕ್ಷಿಗಳು ಯಾವ ಥರ ಒಂದು ಗಂಡು ಮತ್ತು ಹೆಣ್ಣು ಕೂಡಿಕೊಂಡ ತಕ್ಷಣವೇ ಮೊಟ್ಟೆ ಇಡೋಕ್ಕೆ ಸಾಧ್ಯವೋ, ನವಿಲು ಕೂಡ ಒಂದು ಗಂಡು ನವಿಲು ಮತ್ತು ಒಂದು ಹೆಣ್ಣು ನವಿಲುಗಳು ಸಂಧಿಸಿದಾಗ ಮಾತ್ರ ಅದು ಮೊಟ್ಟೆಯನ್ನು ಇಡೋದಕ್ಕೆ ಸಾಧ್ಯವಾಗ್ತದೆ. ಯಾವುದೇ ಕಣ್ಣೀರನ್ನು ಕುಡಿಯೋದ್ರಿಂದ ಸಾಧ್ಯ ಆಗೋದಿಲ್ಲ. ಇದು ಯಾಕೆ ಈ ಥರ ಆಯಿತು ಅಂತಂದರೆ, ಕಾಡೊಳಗಡೆ ಇರೋದ್ರಿಂದ ಆ ನವಿಲು ಮೇಟಿಂಗ್ ಅಂತ ಏನು ಕರಿತೀವಿ ಅದನ್ನು ಬಹಳಷ್ಟು ಜನ ನೋಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಜನ ಅದೊಂದು ಮಾತನ್ನು ಹೇಳ್ಕೊತ ಬರ್ತಾ ಇದ್ದಾರೆ, ಗಂಡು ನವಿಲಿನ ಕಣ್ಣೀರನ್ನು ಕುಡಿದ್ಬಿಟ್ಟು ಹೆಣ್ಣು ನವಿಲು ಗರ್ಭ ಧರಿಸ್ತದೆ ಅನ್ನುವಂಥದ್ದು. ಸೊ ಈ ಒಂದು ವಿಡಿಯೋದಿಂದ ನಿಮಗೆ ಒಂಚೂರು ಮಾಹಿತಿ ಸಿಕ್ಕಿದ್ರೂ ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಇನ್ನಷ್ಟು ವಿಡಿಯೋದಿಂದ ಮತ್ತೆ ಮತ್ತೆ ಸಿಗೋಣ. Thank you.